ಇರುವಾಗ ಅವಶ್ಯವಿದ್ದ ಧಾರ್ಮಿಕ ವಿಧಿಗಳನ್ನು ಮಾಡಲೇಬೇಕು ಹಾಗೂ ಯಾರಿಗೆ ನಮ್ಮ ಬಗ್ಗೆ ಪ್ರೇಮವಿರುತ್ತದೆಯೋ ಅಂಥವರನ್ನು ಊಟಕ್ಕೆ ಕರೆಯಬೇಕು. ಅದರಲ್ಲಿ ಲೌಕಿಕದ ಆಡಂಬರ ಬೆಳೆಸಬಾರದು. ಕೆಟ್ಟದ್ದನ್ನು ಬಿಡುವುದು ಹಾಗೂ ಉತ್ತಮವಾದದ್ದನ್ನು ಧಾರಣೆ ಮಾಡುವುದೇ ಸಂಸ್ಕಾರದ ಮುಖ್ಯ ಉದ್ದೇಶವಾಗಿರುತ್ತದೆ. ಸಂಸ್ಕಾರಗಳು ಭಗವಂತನ ಸ್ಮರಣೆ ಮಾಡಿಕೊಡುತ್ತವೆ. ಸಮಾಜವು ಬಂಧನದ ಹೊರತಾಗಿ ಇರುವುದೇ ಇಲ್ಲ. ನಮಗೆ ಬಂಧನಗಳು ಬೇಡ, ನಮಗೆ ಬಂಧನಗಳು ಬೇಡ ಎಂದು ಅನ್ನುವ ಜನರು ಹುಚ್ಚರಿರುತ್ತಾರೆ. ಬಂಧನಗಳಿಂದಲೇ ನಮ್ಮ ಧರ್ಮಕ್ಕೆ ಸನಾತನತ್ವ ಬಂದಿರುತ್ತದೆ. ಆದ್ದರಿಂದ ಬಂಧನಗಳಿಗೆ ಅತ್ಯಂತ ಮಹತ್ವವಿರುತ್ತದೆ. ಧರ್ಮವು ಎಂದೂ ಮುಳುಗುವುದಿಲ್ಲ, ಆದರೆ ಬಂಧನಗಳೇ ಮುಳುಗುತ್ತವೆ. ಸದ್ಯ ಬಂಧನಗಳೇ ಮುಳುಗುತ್ತಾ ಹೊರಟಿರುತ್ತವೆ. ಹಿಂದೆ ಜನರಿಗೆ ಧರ್ಮದ ಮೇಲೆ ಶ್ರದ್ಧೆ ಇತ್ತು. ಆದ್ದರಿಂದ ಈಗಿನಷ್ಟು ಸುಧಾರಣೆ ಇಲ್ಲದಿದ್ದರೂ ಜನರು ಸಮಾಧಾನಿಗಳಾಗಿದ್ದರು. ಆದರೆ ಇಂದು ಹೊರಗಿನ ಜಗತ್ತಿನಲ್ಲಿ ಬಹಳಷ್ಟು ಸುಧಾರಣೆಯಾಗಿದ್ದರೂ ಆ ಸುಧಾರಣೆಗಳಿಗೆ ಧರ್ಮದ ಬುನಾದಿ ಇಲ್ಲದಿದ್ದರಿಂದ ಮನುಷ್ಯನಿಗೆ ಸಮಾಧಾನವಿರುವುದಿಲ್ಲ. ಕೆಲವು ಜನರು ಈಗ ಅನ್ನುವುದೇನೆಂದರೆ ಸಮಾಜವು ಬದಲಾದಂತೆ ನೀತಿ ನಿಯಮಗಳು ಬದಲಾಗಬೇಕು. ಆದರೆ ಆಧ್ಯಾತ್ಮವಿದ್ಯೆ ಹೇಳುವುದೇನೆಂದರೆ ನೀತಿಯ ನಿಯಮವು ಸ್ಥಿರವಾಗಿಯೇ ಇರುತ್ತದೆ. ಅವುಗಳನ್ನು ಬದಲಿಸದೆ ಮನುಷ್ಯನು ತನ್ನನ್ನು ತಾನು ಬದಲಿಸಿಕೊಳ್ಳಬೇಕು. ಯಾವುದಾದರೊಂದು ಸಮಾಜದ ತಳಹದಿಯ ಬೌದ್ಧಿಕವಾಗಿರಬಹುದು ಅಥವಾ ಆರ್ಥಿಕವಾಗಿರಬಹುದು. ಆದರೆ ಯಾವ ಸಮಾಜದ ತಳಹದಿಯು ಧಾರ್ಮಿಕವಾಗಿರುತ್ತದೆಯೋ ಅದೇ ಸಮಾಜಕ್ಕೆ ನಿಜವಾದ ಸಮಾಧಾನ ಲಭಿಸುತ್ತದೆ. ಧರ್ಮವೆಂದರೆ ಒಂದು ದೃಷ್ಟಿಯಿಂದ ಸುವ್ಯವಸ್ಥೆಯೇ ಆಗಿರುತ್ತದೆ. ಧರ್ಮವು ವಸ್ತು ಸಮುದಾಯವನ್ನು ಸಂಸ್ಕಾರ ರೂಪದಿಂದ ಸರಿಯಾಗಿ ಧಾರಣೆ ಮಾಡಿರುತ್ತದೆ. ವ್ಯವಹಾರದಲ್ಲಿ ಉಪಯೋಗವಾಗುವುದೇ ನಿಜವಾದ ವೇದಾಂತವಾಗಿರುತ್ತದೆ ಹಾಗೂ ಯಾವುದು ಪರಮಾರ್ಥಕ್ಕೆ ಉಪಯೋಗವಾಗುತ್ತದೆಯೋ ಅದೇ ನಿಜವಾದ ಹಾಗೂ ಯೋಗ್ಯವಾದ ವ್ಯವಹಾರವಾಗಿರುತ್ತದೆ. ಭಗವಂತನು ನಮಗೆ ಬೇಕೆನಿಸಿದರೂ ಜಗತ್ತು ನಮಗೆ ಅಡ್ಡ ಬರುತ್ತದೆ ಎಂದು ನಮಗೆ ಅನಿಸುತ್ತದೆ. ಜಗತ್ತು ನಮಗೇಕೆ ಅಡ್ಡ ಬರುತ್ತದೆ? ಜಗತ್ತಿನೊಂದಿಗೆ ನಮ್ಮದು ಸ್ವಾರ್ಥಪೂರ್ಣ ಸಂಬಂಧವಿರುವುದರಿಂದ ಅದು ಅಡ್ಡ ಬರುತ್ತದೆ. ಜಗತ್ತಿನೊಂದಿಗೆ ವ್ಯವಹರಿಸುವಾಗ ನಮಗೆ ನಿಸ್ವಾರ್ಥಪೂರ್ಣ ವ್ಯವಹಾರ ಮಾಡುವ ಅಭ್ಯಾಸವಿಲ್ಲದಿರುವುದರಿಂದ ಜಗತ್ತಿನ ಮೋಹ ತಪ್ಪುವುದಿಲ್ಲ. ಇದೆಲ್ಲವೂ ದೂರವಾಗುವುದಕ್ಕೆ ನಾವು ನಿಸ್ವಾರ್ಥಿಗಳಾಗುವುದು ಅತ್ಯಂತ ಅವಶ್ಯವಿರುತ್ತದೆ. ಅದಕ್ಕಾಗಿ ನಾವು ನಮ್ಮ ಮನಸ್ಸನ್ನು ಅಂಕಿತದಲ್ಲಿಟ್ಟುಕೊಳ್ಳಬೇಕು ಹಾಗೂ ಅದಕ್ಕಾಗಿ ನಾಮವೇ ಸಾಧನೆಯಾಗಿರುತ್ತದೆ. ಹುಟ್ಟಿ ಬಂದು ಏನಾದರೂ ಮಾಡುವುದಾದರೆ ಅದು ಭಗವಂತನನ್ನು ಮರೆಯದೆ ಕರ್ಮ ಮಾಡುವುದಾಗಿರುತ್ತದೆ.
ತಳಗಿಂದ ಒಂದು ಸಾಲು ಓದಿದ್ದೇನೆ.
ಯಾರು ನಾಮದಲ್ಲಿದ್ದು ಪ್ರಪಂಚ ಮಾಡುತ್ತಾರೋ ಅವರ ಪ್ರಪಂಚವು ಪೂರ್ಣತ್ವಕ್ಕೆ ತಲುಪುತ್ತದೆ.
ರಾಜ.